BA ಮೊದಲ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕನ್ನಡ ವಿಷಯದ ಅಧ್ಯಾಯ 2 ಕೀರ್ತನೆಗಳು, ಈ ಕೀರ್ತನೆಗಳಲ್ಲಿ ಬರುವಂತಹ ಕೀರ್ತನೆ 3 ಕುಲ ಕುಲವೆಂದು ಹೊಡೆದಾಡದಿರಿ, ಕನಕದಾಸರು ಬರೆದಿರ್ತಕ್ಕಂತಹ ಈ ಕುಲ ಕುಲವೆಂದು ಹೊಡೆದಾಡದಿರಿ ಅಧ್ಯಾಯಕ್ಕೆ ಸಂಬಂಧಿಸಿದಂಥ ಈಗಾಗಲೇ ನಾವು ಭಾಗ 1 ವಿಡಿಯೋದಲ್ಲಿ ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಕನಕದಾಸರ ಕೃತಿಕರ್ತೆ ಪರಿಚಯ ಮತ್ತು ಅವರ ಕೀರ್ತನೆಯ ಪ್ರಬಂಧ ರೂಪದ ಪ್ರಶ್ನೋತ್ತರಗಳು ಮತ್ತು ಅವರ ಕೀರ್ತನೆಯ ಆಶಯ ಭಾವವಾದಂತಹ ಟಿಪ್ಪಣಿ ಭಾಗದ ಬಗ್ಗೆ ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡಲಾಗಿದ್ದು, ಹಾಗಾದರೆ ಮುಂದುವರೆದು ಇವತ್ತಿನ ಕ್ಲಾಸ್ನಲ್ಲಿ ನಾವು ಅದೇ ಒಂದು ಕೀರ್ತನೆಯ ಭಾಗವಾದಂತಹ ಸಂದರ್ಭದೊಡನೆ ಸ್ಪಷ್ಟೀಕರಣ ಮತ್ತು ಒಂದು ವಾಕ್ಯದ ಪ್ರಶ್ನೋತ್ತರಗಳನ್ನು ಪರೀಕ್ಷೆಯಲ್ಲಿ ಕೇಳಬಹುದಾದಂಥ ನಿಟ್ಟಿನಲ್ಲಿ ಡಿಸ್ಕಷನ್ ಮಾಡುವ ಪ್ರಯತ್ನವನ್ನು ನಾವು ಮಾಡೋಣ ಅಂತ ಹೇಳುತ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಸಂದರ್ಭದೊಡನೆ ಸ್ಪಷ್ಟೀಕರಣ. ಪ್ರಶ್ನೆ ನಂಬರ್ 1, ಜಲದ ಬೊಬ್ಬಳಿಯಂತೆ ಸ್ಥಿರವಲ್ಲವೀ ದೇಹ. ಈ ಪ್ರಶ್ನೆಯ ಸಂದರ್ಭ, ಪ್ರಸ್ತುತ ವಾಕ್ಯವನ್ನು ಕನಕದಾಸರ ಕುಲ ಕುಲವೆಂದು ಹೊಡೆದಾಡದಿರಿ ಕೀರ್ತನೆಯಿಂದ ಆಯ್ದುಕೊಳ್ಳಲಾಗಿದೆ. ಮಾನವರೆಲ್ಲರೂ ಸಮಾನವಾಗಿರುವಾಗ ಕುಲವೆಂಬುದಿಲ್ಲ, ಪರಮಾತ್ಮನ ಒಲುಮೆಗೆ ಪಾತ್ರನಾದವನೇ ನಿಜವಾದ ಕುಲಜ ಎಂದು ವಿವರಿಸುವ ಸಂದರ್ಭದಲ್ಲಿ ಕನಕದಾಸರು ಈ ಮಾತನ್ನು ಹೇಳುತ್ತಾರೆ. ಸ್ಪಷ್ಟೀಕರಣ: ಎಲ್ಲರೂ ಕುಡಿಯುವ ನೀರು, ನಡೆಯುವ ನೆಲ, ಉಣ್ಣುವ ಅನ್ನ ಒಂದೇ ಆಗಿರುವಾಗ ಕುಲದ ವಿಚಾರ ಎನ್ನುವುದು ನಿಕೃಷ್ಟವಾದುದು. ಸಕಲ ಕುಲಕ್ಕೆಲ್ಲ ಜಲವೇ ತಾಯಿ. ಜಲದ ಕುಲವನ್ನು ಯಾರೂ ಬಲ್ಲವರಿಲ್ಲ. ಜಲಕ್ಕಿಲ್ಲದ ಕುಲ ಮನುಷ್ಯನಿಗಿರುವುದು ತರವಲ್ಲ. ಆದ್ದರಿಂದ ಜಲದ ಬೊಬ್ಬಳಿಯಂತೆ, ಅಂದರೆ ನೀರಿನ ಮೇಲಿನ ಗುಳ್ಳೆಯಂತೆ ಅಸ್ಥಿರವಾದ ದೇಹವನ್ನು ನೆಚ್ಚಿ ಕೆಡದೆ ಪರಮಾತ್ಮನ ನೆಲೆಯನ್ನು ಅರಿತು ಆತನನ್ನು ನೆನೆದು ಜೀವನ ಸಾರ್ಥಕ ಮಾಡಿಕೊಳ್ಳಬೇಕೆನ್ನುತ್ತಾರೆ ಕನಕದಾಸರು. ಹರಿಯೇ ಸರ್ವೋತ್ತಮ, ಹರಿಯೇ ಸರ್ವೇಶ್ವರ, ಎಲ್ಲವೂ ಹರಿಮಯವೆಂದು ತಿಳಿದು ಸಿರಿ ಕಾಗಿನೆಲೆಯಾದಿ ಕೇಶವನಾರಾಯಣ ಚರಣ ಕಮಲವನ್ನು ಕೀರ್ತಿಸಬೇಕು. ಹೀಗೆ ಕೀರ್ತಿಸುವನೇ ನಿಜವಾದ ಕುಲಜ ಎನ್ನುವುದು ಕನಕದಾಸರ ನಿಲುವು. ಇದನ್ನು ವಿವರಿಸುತ್ತಾ ಅವರು ಈ ಮೇಲಿನಂತೆ ಹೇಳುತ್ತಾರೆ ಎಂಬುದು ಈ ಒಂದು ಪ್ರಶ್ನೆಯ ಒಂದು ಸಂದರ್ಭದೊಡನೆ ಸ್ಪಷ್ಟೀಕರಣಕ್ಕೆ ಸ್ವಾರಸ್ಯವಾದಂತಹ ಉತ್ತರವಾಗಿತ್ತು ಅಂತ ಹೇಳ್ಬೋದು. ಮುಂದುವರಿದು ಒಂದು ವಾಕ್ಯದ ವಸ್ತುನಿಷ್ಠ ಪ್ರಶ್ನೋತ್ತರಗಳನ್ನು ನೋಡುವುದಾದರೆ, ಪ್ರಶ್ನೆ ನಂಬರ್ 1, ಕುಲ ಕುಲವೆಂದು ಹೊಡೆದಾಡದಿರಿ ಕೀರ್ತನೆಯ ಕರ್ತೆ ಯಾರು? ಉತ್ತರ: ಕುಲ ಕುಲವೆಂದು ಹೊಡೆದಾಡದಿರಿ ಕೀರ್ತನೆಯ ಕರ್ತ್ಯ ಕನಕದಾಸರು. ಪ್ರಶ್ನೆ ನಂಬರ್ 2, ಕುಲ ಕುಲವೆಂದು ಹೊಡೆದಾಡದಿರಿ ಕೀರ್ತನೆಯ ತಿರುಳೇನು? ಉತ್ತರ: ಮಾನವರೆಲ್ಲರೂ ಸರಿಸಮಾನರು, ಕುಲವೆಂಬುದಿಲ್ಲ, ಪರಮಾತ್ಮನ ಒಲುಮೆಗೆ ಪಾತ್ರನಾದವನೇ ನಿಜವಾದ ಕುಲಜ ಎಂಬುದನ್ನು ಪ್ರತಿಪಾದಿಸುವುದು ಈ ಕೀರ್ತನೆಯ ತಿರುಳು ಎಂಬುದು ಉತ್ತರವಾಗಿದೆ.
ಪ್ರಶ್ನೆ ನಂಬರ್ 3, ಮನುಜ ಏನೆಂದು ಹೊಡೆದಾಡುತ್ತಿದ್ದಾನೆ? ಉತ್ತರ, ಮನುಜ ಕುಲ ಕುಲವೆಂದು ಹೊಡೆದಾಡುತ್ತಿದ್ದಾನೆ. ಪ್ರಶ್ನೆ ನಂಬರ್ 4, ತನ್ನ ಕುಲದ ನೆಲೆಯನ್ನು ಅರಿಯದವನಾರು? ಉತ್ತರ, ತನ್ನ ಕುಲದ ನೆಲೆಯನ್ನು ಅರಿಯದವನು ಮನುಜ ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ 5, ಎಲ್ಲರೂ ಹುಟ್ಟುವುದು ಯಾವುದರಲ್ಲಿ? ಉತ್ತರ, ಎಲ್ಲರೂ ಹುಟ್ಟುವುದು ಯೂನಿಯಲ್ಲೇ. ಪ್ರಶ್ನೆ ನಂಬರ್ 6, ಸಕಲ ಕುಲಕ್ಕೆ ತಾಯಿ ಯಾವುದು? ಉತ್ತರ, ಸಕಲ ಕುಲಕ್ಕೆ ತಾಯಿ ಜಲ ಅಥವಾ ನೀರು ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ 7, ಜಲದ ಬೊಬ್ಬಳಿಯಂತೆ ಸ್ಥಿರವಲ್ಲದ್ದು ಯಾವುದು? ಉತ್ತರ, ಜಲದ ಬೊಬ್ಬಳಿಯಂತೆ ಸ್ಥಿರವಲ್ಲದ್ದು ದೇಹ. ಪ್ರಶ್ನೆ ನಂಬರ್ 8, ಮನುಷ್ಯ ಅರಿಯಬೇಕಾದ ನೆಲೆ ಯಾವುದು? ಉತ್ತರ, ಮನುಷ್ಯ ಅರಿಯಬೇಕಾದ ನೆಲೆ ಪರಮಾತ್ಮನ ಅಸ್ತಿತ್ವದ್ದು ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ 9, ಸರ್ವೋತ್ತಮ ಯಾರು? ಉತ್ತರ, ಸರ್ವೋತ್ತಮ ಹರಿ. ಪ್ರಶ್ನೆ ನಂಬರ್ 10, ಕುಲಜ ಯಾರು? ಉತ್ತರ, ಸಿರಿ ಕಾಗಿನೆಲೆಯಾದಿ ಕೇಶವ ನಾರಾಯಣ ಚರಣಕಮಲವನ್ನು ಕೀರ್ತಿಸುವವನೇ ಕುಲಜ ಎಂಬುದು ಉತ್ತರವಾಗಿದೆ. ಇಷ್ಟು ಈ ಒಂದು ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಅಷ್ಟೂ ಪ್ರಶ್ನೋತ್ತರಗಳನ್ನ ಪರೀಕ್ಷೆಯಲ್ಲಿ ಕೇಳಬಹುದಾದಂಥ ನಿಟ್ಟಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ಡಿಸ್ಕಷನ್ ಮಾಡಲಾಗಿತ್ತು ಅಂತ ಹೇಳ್ತಾ ಈ ಒಂದು ಕ್ಲಾಸ್ಗೆ ವಿರಾಮವನ್ನು ಕೋರ್ತೇನೆ. ಅದೇ ರೀತಿ ಇದರ ಹಿಂದಿನ ಕ್ಲಾಸ್ಗಳನ್ನು ಮತ್ತು ಇದರ ಮುಂದಿನ ಎಲ್ಲ ಅಧ್ಯಾಯಗಳನ್ನ ಚರ್ಚೆ ಮಾಡುವ ಪ್ರಯತ್ನವನ್ನು ನಾವು ಮಾಡ್ತೀವಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.